ಸನ್ಮಾನ್ಯ ಶ್ರೀ Rahul Gandhi ಅವರು ತಾವಿನ್ನೂ ಸಣ್ಣವರದಾರು, ಯುವಕರಾಗಿ ಅದಾರು ಅಂತ ಪ್ರೂವ್ ಮಾಡ್ಕೊಳ್ಳೋ ಬರ್ದಾಗ ಅವಾಗ ಅವಾಗ ವಿದ್ಯಾರ್ಥಿಗಳ ಜೋಡಿ ಸಂವಾದ ಕಾರ್ಯಕ್ರಮಗಳನ್ನ ನಡೆಸ್ತಿರ್ತಾರ. ಮಕ್ಕಳಲ್ಲಿ ಮಕ್ಕಳಾಗ್ಬೇಕು ಅಂತಾರಲ್ಲ, ಅದೇ ಒಂದು ಪ್ರಯತ್ನಕ್ಕೆ ಕೈ ಹಾಕಿರ್ಬೇಕೇನೋ. ಬಟ್ ಇದು ಹೆಂಗಾಗ್ಬಿಟ್ಟೈತಿ ಅಂದ್ರ ಇವ್ರಿಗೆ ಉಲ್ಟಾ ಆಗ್ಬಿಟ್ಟೈತಿ. ಮಕ್ಕಳು ಕೇಳೋ ಪ್ರಶ್ನೆಗಳಿಗೆ ಇವ್ರಿಗೆ ಉತ್ತರ ಕೊಡಕ್ಕಾಗಲ್ದ ಇವರೊಬ್ಬ ಯುವಕ ಅನ್ನೋದನ್ನ ಬಿಟ್ಟು ಇವರೊಬ್ಬ ದಡ್ಡ ಅನ್ನೋದು ಪ್ರೂವ್ ಆಗಕತ್ತೈತಿ. ಇದಕ್ಕೆ ರೀಸೆಂಟ್ ಅಂದ್ರ ನಿನ್ನೆ Rahul Gandhi ಅವರು ತಮಿಳ್ನಾಡಿಗೆ ಹೋಗಿದ್ರು. ಅಲ್ಲಿ ಒಂದು ಸ್ಕೂಲ್ ಒಳಗೆ ಒಂದು ಸಂವಾದ ಕಾರ್ಯಕ್ರಮ ನಡೆಸಿದ್ರು. ವಿದ್ಯಾರ್ಥಿಗಳು ಬಹಳ ಖುಷಿಯಿಂದ ನಮ್ಮ ದೇಶದ ಎಲ್ ಒ ಪಿ ಬಂದಾರ, ನಮ್ಮ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಡ್ತಾರಂತ ತಮ್ಮ ಪ್ರಶ್ನೆಗಳನ್ನ ಪಾಪ ಮಕ್ಕಳು ಕೇಳಿದ್ವು. ಅದಕ್ಕೆ ನಮ್ಮ Rahul Gandhi ಅವರು ಎಕ್ಸ್ಟ್ರಾಡಿನರಿ ಆನ್ಸರ್ ಕೊಟ್ಟಾರ. ಏನ್ ಆನ್ಸರ್ ಕೊಟ್ರು, ಏನ್ ಪ್ರಶ್ನೆ ಇತ್ತು, ನಾನು ನೋಡ್ತೀನು, ನಿಮ್ಗೂ ತೋರಿಸ್ತೀನು ಬರ್ರಿ.
A I and robotics are changing the future of work. So what changes you would like to say about India's eh, educational system?
ಪ್ರಶ್ನೆ, ಭಾರತದ ಎಜುಕೇಶನ್ ಸಿಸ್ಟಮ್ ಅನ್ನ ಚೇಂಜ್ ಮಾಡುವಲ್ಲಿ ಏನೇನೆಲ್ಲ ಕ್ರಮಗಳನ್ನ ಕೈಗೊಳ್ಬೇಕು, ಹೊಸ ಹೊಸ ಎ ಐ ರೋಬೋಟಿಕ್ ಟೂಲ್ಗಳನ್ನ ಹೆಂಗೆಲ್ಲ ಆ್ಯಡ್ ಮಾಡಬೇಕು ಅಂತ ಪ್ರಶ್ನೆ ಐತಿ. ನಮ್ಮ ಎಕ್ಸ್ಟ್ರಾಡಿನರಿ ಆನ್ಸರ್ ಏನೈತಿ ಬರ್ರಿ ನೋಡೋಣ.
Well, you need to change more than just the education system. Okay, you need to change uh, the way we think about production. Uh, we need to think, we need to change the focus that we have, I believe, and focus much more on production and on manufacturing. Okay.
ಏನ್ ಮಾತಾಡಕತ್ತಾರ Rahul Gandhi ಅವರು? ಮ್ಯಾನುಫ್ಯಾಕ್ಚರ್ ಅಂತಾರ, ಪ್ರೊಡಕ್ಷನ್ ಅಂತಾರ. ಆ ಹುಡುಗ ನೋಡಿದ್ರ ಶಿಕ್ಷಣದ ಬಗ್ಗೆ ಪ್ರಶ್ನೆ ಕೇಳೋಣ. ಆ ಹುಡುಗನ ಲಾಸ್ಟ್ ರಿಯಾಕ್ಷನ್ ನೋಡಿದ್ರ ನಾ ಯಾಕರೆ ಈ ಪ್ರಶ್ನೆ ಕೇಳಿದ್ನೋ ಅಂತ ಅನ್ಸಾಕತ್ಬಿಟ್ಟೈತಿ. ಪಾಪ ಹುಡುಗಗ ಏನೋ ಎಕ್ಸ್ಪೆಕ್ಟೇಷನ್ ಇತ್ತು, ಬಟ್ Rahul Gandhi ಅವರು ಆ್ಯಸ್ ಯೂಶುವಲ್ ಆ ಎಕ್ಸ್ಪೆಕ್ಟೇಷನ್ಗ ರೀಚ್ ಆಗ್ಲಿಲ್ಲ. ರೀಚ್ ಆಗೋದ್ ಬಿಡ್ರಿ, ಅವ್ರಿಗೆ ಪ್ರಶ್ನೆನ ಅರ್ಥ ಆಗ್ಲಿಲ್ಲ, ಆ ಮಾತು ಬೇರೆ. ಕರ್ನಾಟಕಕ್ಕೆ ಬಂದಿದ್ರು ನಮ್ಮ Rahul Gandhi ಅವರು. ಆವಾಗ ಎನ್ ಸಿ ಸಿ ಸ್ಟೂಡೆಂಟ್ ಒಬ್ರು ಎನ್ ಸಿ ಸಿದು ಎಕ್ಸಾಮಿನೇಷನ್ ಪಾಸ್ ಆದ್ಮೇಲೆ ನಮಗೇನು ಅಡ್ವಾಂಟೇಜಸ್ ಅದಾವ, ನೀವೇನು ಬೆನಿಫಿಟ್ಸ್ ಕೊಡ್ತೀರಿ ಅಂತ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ Rahul Gandhi ಅವರು ನನಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ ಅಂತಾರ. ಅದು ಇನ್ನೂ ಇಂಟ್ರೆಸ್ಟಿಂಗ್ ಐತಿ, ನೋಡ್ಕೊಂಬರೋಂಬರ್ರಿ.
After the passing the C certificate in N C C, so what you want to give a facilities, sir? Or benefits to us? N C C cadet, sir.
ಪಾಪ ವಿದ್ಯಾರ್ಥಿ ಕೇಳಾಕತ್ತಾಳ.
What benefits do I want to give you?
Ha, sir. After passing the C certificate examination.
What would you like to?
I don't, I mean, I don't, I don't know the details of N C C training and that type of stuff. So I, I won't be able to answer that question. But as a, as a young Indian person, I would like to give you, I would like to give you an opportunity where you can have a future, where you can have successful education.
ವಾಹ್, ಏನ್ ಆನ್ಸರ್ Rahul Gandhi ಅವ್ರದ್ದು. ಎನ್ ಸಿ ಸಿ ಅಂದ್ರೇನೋ ಗೊತ್ತಿಲ್ಲ ಅಂತ ಅವ್ರಿಗೆ. ಈಗಿನ ಮಕ್ಕಳಿಗೆ ಸೆವೆಂತ್ ಆದ್ಮೇಲೆ ಎನ್ ಸಿ ಸಿ ಬಗ್ಗೆ ನಾಲೆಜ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾರ. ಭಾರತದ ಪ್ರಧಾನಿ ಆಗ್ಬೇಕಂತ ಕನಸು ಕಾಣಕತ್ತಿರೋ Rahul Gandhi ಅವ್ರಿಗೆ ಎನ್ ಸಿ ಸಿ ಅಂದ್ರೆ ಗೊತ್ತಿಲ್ಲ. ಸ್ಟ್ರೈಟ್ ಹೇಳಿದ್ರು, ನನಗೆ ಗೊತ್ತೇ ಇಲ್ಲ, ಬಟ್ ನೀವು ಎಲ್ಲಿ ಓದ್ತೀರಿ, ಅಲ್ಲಿ ಚಲೋ ತಂಗೆ ಓದ್ತೀರಿ, ಹಂಗ ಹಿಂಗೆ ಬ್ಯಾರೆ ಉಪಾದಪಿ ಮಾತು ಬೇಡ. ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ರೇನು ಇಲ್ಲ. ಇದು Rahul Gandhi ಅವರ ಸ್ಟೈಲು. ಏನ ಕೇಳ್ರಿ ಅವ್ರ ಕಡೆ ಆನ್ಸರ್ ಇರಂಗೇ ಇಲ್ಲ. ಗೊತ್ತಿದ್ದು ಮಾಡ್ತಾರೋ ಗೊತ್ತಿಲ್ದ ಮಾಡ್ತಾರೋ, ಒಳ್ಳೆ ದಡ್ಡನ್ಕಿಂತ ದಡ್ಡನ್ಗತ್ಲೆ ಆಡ್ತಾರಪ್ಪ. ಆ್ಯಂಡ್ Rahul Gandhi ಅವರು ಬರೀ ವಿದ್ಯಾರ್ಥಿಗಳ ಮುಂದೆ ಹೋಗಿ ನಾ ದಡ್ಡ ಅಂತ ಬಾರಿ ಬಾರಿ ಪ್ರೂವ್ ಮಾಡಿಲ್ರಿ. ಜರ್ನಲಿಸ್ಟ್ಗಳ ಮುಂದೂ ಕೆಲವೊಂದ್ಸಲ ಅವ್ರು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಏನು ಕೊಡಬೇಕು ಅಂತ ಗೊತ್ತಾಗ್ಲಾರ್ದ ತಡ್ಕಾಡ್ಯಾರ, ಸುಮ್ಮ ಕೂತು ಬಿಡ್ತಾರೆ. ಕೆಲವೊಂದ್ಸಲ ತಪ್ಪು ಉತ್ತರ ಹೇಳ್ಬಿಡ್ತಾರೆ, ಕೆಲವೊಂದ್ಸಲ ಅಗ್ರೆಸಿವ್ ಆಗ್ಬಿಡ್ತಾರೆ. ಅಂತ ಒಂದೆರಡು ಉದಾಹರಣೆ ನೋಡ್ಬೇಕಿಲ್ರಿ. ಮತ್ತೆ ವಿದೇಶದಾಗ Rahul Gandhi ಅವ್ರದ್ದು ಒಂದು ಇಂಟರ್ವ್ಯೂ ಸ್ಟಾರ್ಟ್ ಆಗ್ತೈತಿ. ಆ್ಯಂಕರ್ ಏನು ಪ್ರಶ್ನೆ ಕೇಳ್ತಾರಂತಂದ್ರ, Rahul Gandhi ಅವರೇ, ಭಾರತದಾಗ ಇತ್ತೀಚಿನ ಸನ್ನಿವೇಶಗಳೊಳಗೆ ನೋಡಿದ್ರ ಹಿಂಸೆ ಜೋಡಿ ಬಾಳ್ಬೇಕಾದಂಥ ಪರಿಸ್ಥಿತಿ ಐತಿ. ಹಿಂಸೆಯನ್ನ ತಡೆಗಟ್ಟಬೇಕು, ಬಟ್ ಸಡನ್ ಆಗಿ ಆಗೋದಿಲ್ಲ. ಸೊ ಹಿಂಸೆ ಜೊತೆ ಬಾಳ್ಬೇಕಾದಂಥ ಸನ್ನಿವೇಶ ಬಂದೈತಿ. ಹಿಂಗಾಗಿ ಏನು ಮಾಡ್ಬೇಕು, ನೀವು ಅದನ್ನ ಯಾವ ರೀತಿ ರೂಢಿ ಮಾಡ್ಕೊಂಡಿದ್ದೀರಿ ಅಥವಾ ಏನು ಸಲಹೆ ಕೊಡ್ತೀರಿ, ಯಾವ ರೀತಿ ಎದುರಿಸ್ತೀರಿ ಆ ಸವಾಲುಗಳನ್ನ ಅಂತ ಕೇಳ್ತಾರೆ. ಸೊ ನಮ್ಮ Rahul Gandhi ಅವರು, ಕಾಂಗ್ರೆಸ್ ಯುವರಾಜರು ಇದನ್ನ ಹೆಂಗೆ ಹೇಳ್ತಾರು ನೋಡೋಣ ಬರ್ರಿ.
So my question really is about actually a kind of Gandhian question about, uh, violence and how to live with it. And, uh, in your case, it's also personal. And so could you sort of say a little bit on your own personal resilience on it, but also how you envision the compact between violence and nonviolence in Indian society?
ಅದೇ ಪ್ರಶ್ನೆ ಕೇಳಿದ್ರು.
Uh,
ಹೇಳ್ ಹೇಳ್ತಾರೆ ಹೇಳ್ತಾರೆ ಇರ್ರಿ ಹೇಳ್ತಾರೆ ಇರ್ರಿ, ಯೋಚನೆ ಮಾಡಾಕತ್ತಾರ ಅವರು ಏನ್ ಹೇಳ್ಬೇಕು ಯಾವ ಆ್ಯಂಗಲ್ ಇಂದ ಅಂತ
I think,
ಹೇಳ್ತಾರೆ, ಪಕ್ಕ ಹೇಳ್ತಾರೆ. ಈಗ
I mean, the word that comes to mind is, is forgiveness, right? Mm-hmm. Um, it's not, it's not precisely the accu- the most accurate.
ಹಾ, ಇಲ್ಲ ಇಲ್ಲ mistake ಮಾಡ್ಕೊಬೇಡ್ರಿ, ಹೇಳ್ತಾರೆ ಹೇಳ್ತಾರೆ.
It's,
ನಿಮ್ಗೆ ಅರ್ಥ ಆಗೋ ಹಂಗೆ ಹೆಂಗೆ ಹೇಳ್ಬೇಕು ಅಂತ ಯೋಚನೆ ಮಾಡಾಕತ್ತಾರ, ಸ್ವಲ್ಪ ಟೈಮ್ ಕೊಡ್ರಿ.
how do I put it?
ಹೇಳಂಗ್ ಕಾಣುವಲ್ರು, ಕ್ಲಾಪ್ಸ್ ಹಾಕಿ ಮುಗಿಸ್ಬಿಡೋಣ ಬರ್ರಿ.
You realize,
audience claps ಹಾಕ್ಬಿಟ್ರು, ಇವ್ರ answer ಹೇಳಂಗಿಲ್ಲ ಅಂತ ಗೊತ್ತಾಗಿ.
I'm thinking, you realize, right? No, because you've, you've uh,
ಗೊತ್ತಾಯ್ತಲ್ರಿ ಅವ್ರಿಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಅಲ್ಲಿದ್ದವರು ಈಗ ಹೇಳ್ತಾರ, ಆಗ ಹೇಳ್ತಾರ, ಈಗ ಹೇಳ್ತಾರ, ಆಗ ಹೇಳ್ತಾರ ಅಂತ ಕ್ಲಾಪ್ಸ್ ಹಾಕಿ ನಮಸ್ಕಾರ ವಂದನೆಗಳು ಅಂತ ಮುಗಿಸ್ಬಿಟ್ರು. ಅಷ್ಟೇ ರೀ, ಏನ್ ಉತ್ತರ ಕೊಡ್ಬೇಕು ಅಂತ ಅವ್ರ ತಲೆ ಒಳಗೆ ಮಷಿನ್ ವರ್ಕ ಮಾಡೋದಿಲ್ಲ. ನಟ್ಟು ಸ್ವಲ್ಪ ಟೈಟ್ ಮಾಡೋವರೆಗೂ ಹಂಗೆ ಅವು. ಇನ್ನ Rahul Gandhi ಅವರು ಪ್ರೆಸ್ ಕಾನ್ಫರೆನ್ಸ್ ಮಾಡಿರ್ತಾರ, ಅಲ್ಲಿ ಬಂದಿರೋ ಪತ್ರಕರ್ತರವ್ರನ್ನ ಪ್ರಶ್ನೆ ಕೇಳಿದ್ರ ಅವ್ರಿಗೆ ಬೇಕಾಗಿದ್ದಂಥ ಪ್ರಶ್ನೆಗಳಿಗೆ ಉತ್ತರ ಕೊಡೋ ಪ್ರಯತ್ನ ಮಾಡ್ತಾರ. ಬಟ್ ಯಾವ ರೀತಿ ಉತ್ತರ ಕೊಡ್ತಾರ ನೀವು ನೋಡಿರಿ. ಹಿಂಗೆ ಒಬ್ರ ಜೋಡಿ ಏನ್ ಮಾತಾಡತ್ತೀನಿ, ಅವ್ರು ಏನ್ ಕೇಳಾಕತ್ತಾರು ಅಂತ ಅವ್ರ ಬ್ರೇನ್ ವರ್ಕ್ ಆಗೋದಿಲ್ಲ. ಅವ್ರ ಬ್ರೇನ್ ಒಳಗ ಬತ್ತಿ ಚಾಲು ಆಗಿ ಆಫ್ ಆಗೋಷ್ಟ್ರಾಗ ಪ್ರಶ್ನೆ ಕೇಳ್ದವ್ ಪ್ರಶ್ನೆ ಮರ್ತಿರ್ತಾನ. ಆ ರೇಂಜಿಗೆ Rahul Gandhi ಅವರು ಆನ್ಸರ್ ಮಾಡ್ತಾರ. ನೋಡಿದ್ರಿಲ್ರಿ, ಒಂದ್ರ ಮ್ಯಾಲ ಒಂದ್, ಒಂದ್ರ ಮ್ಯಾಲ ಒಂದ್, ಒಂದಕ್ಕಿಂತ ಒಂದ್ ಇಂಟ್ರೆಸ್ಟಿಂಗ್ ಇದ್ದು. ಆದ್ರ ಯಾವ ಪ್ರಶ್ನೆಗೂ Rahul Gandhi ಅವರು ಉತ್ತರ ಕೊಡ್ಲಿಲ್ಲ. ಉತ್ತರವನ್ನ ಎಕ್ಸ್ಪೆಕ್ಟ್ ಮಾಡಕತ್ತಿರೋ ನಾವು ತಪ್ಪು, ಎಕ್ಸ್ಪೆಕ್ಟ್ ಮಾಡಿ ಪ್ರಶ್ನೆ ಕೇಳಾಕತ್ತಿರೋ ಜರ್ನಲಿಸ್ಟ್ಗಳು ತಪ್ಪು, ಪಾಪ ನಮಗ್ ಉತ್ತರ ಸಿಗ್ತೈತಿ ಅಂತ ಪ್ರೀತಿಯಿಂದ ಪ್ರಶ್ನೆ ಕೇಳಾಕತ್ತಿರೋ ವಿದ್ಯಾರ್ಥಿಗಳು ತಪ್ಪು. ಗೊತ್ತಿಲ್ಲ, ಇವತ್ ನಿಮ್ ಮುಂದೆ ನಾ ಹೇಳಾಕತ್ತೀನಲ್ಲ ಇದನ್ನೆಲ್ಲ ನಂದು ತಪ್ಪು. ಆದ್ರ Rahul Gandhi ಅವರು ಬಹಳ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಅದಾರ. ಯಾರು ಕೇಳೋ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ Rahul Gandhi ಅವ್ರು ಇನ್ನ ಸಮರ್ಥರ ಆಗಿಲ್ಲ ಅಂತ ಅನ್ಕೊಂಡ್ರು. ಪ್ರಧಾನಮಂತ್ರಿ ಆದ್ಮೇಲೆ ನಮ್ಮ ದೇಶ ಯಾವ ರೇಂಜಿಗೆ ಬೆಳಿಬೋದು ಅಂತ ನೀವು ಇಮ್ಯಾಜಿನ್ ಮಾಡ್ಕೊಡ್ರಿ.